ವೀಕ್ಷಕರೇ, ವಿಲಾಸ್ ಅನ್ನೋ ವ್ಯಕ್ತಿಗೆ ಕಿಡ್ನಿಯಲ್ಲಿ ಬರೋಬ್ಬರಿ 1 ಕೆಜಿ ತೂಕದ ಕಲ್ಲು ಪತ್ತೆಯಾಗುತ್ತೆ. ಆತ ಮಾಡಿದ ಒಂದು ತಪ್ಪಿಗೆ ಇಷ್ಟು ದೊಡ್ಡ ನೋವನ್ನ ಅನುಭವಿಸುತ್ತಾನೆ. ಹಾಗಾದರೆ ನಮ್ಮ ಕಿಡ್ನಿಯಲ್ಲಿ ಕಲ್ಲು ಹೇಗೆ ಉತ್ಪತ್ತಿಯಾಗುತ್ತೆ, ಇದನ್ನ ಹೇಗೆ ಪತ್ತೆ ಹಚ್ಚಬಹುದು, ಇದಕ್ಕೆ ಕಾರಣವೇನು, ಯಾವ ರೀತಿಯ ಆಹಾರವನ್ನ ಸೇವಿಸೋದ್ರಿಂದ ಕಲ್ಲು ಉತ್ಪತ್ತಿಯಾಗುತ್ತೆ ಮತ್ತು ಇದನ್ನ ಹೇಗೆ ಕಡಿಮೆ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ವಿಡಿಯೋವನ್ನೆಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಕಿಡ್ನಿಯಲ್ಲಿ ಕಲ್ಲು ಅನ್ನೋದು ಕಿಡ್ನಿಗಳಲ್ಲಿ, ಮೂತ್ರನಾಳಗಳಲ್ಲಿ, ಮೂತ್ರಾಶಯಗಳಲ್ಲಿ ಉತ್ಪತ್ತಿಯಾಗುತ್ತೆ. ಯೂರಿನ್ ನಲ್ಲಿರುವ ಕೆಮಿಕಲ್ ಕಾಂಪೌಂಡ್ಸ್ ಆದ calcium, sodium, potassium, uric acid ಈ ರೀತಿ ತುಂಬಾ ಕೆಮಿಕಲ್ ಇರುತ್ತೆ. ಒಂದು ವೇಳೆ ಯೂರಿನ್ ನಲ್ಲಿ ಇದರ ಮಟ್ಟ ಹೆಚ್ಚಾಗಿ ಇದ್ದರೆ ಯೂರಿನ್ ನಲ್ಲಿ ಇರುವ ಕಣಗಳೆಲ್ಲ ಬೆರೆತು ಹೋಗಿ ಕಲ್ಲಿನ ರೀತಿ ಗಡ್ಡೆ ಕಟ್ಟುತ್ತೆ. ಇವು ದಿನ ಕಳೆದಂತೆ ಬೆಳೆಯುತ್ತಾ ಹೋಗಿ ದೊಡ್ಡ ಕಲ್ಲಾಗಿ ಬದಲಾಗುತ್ತೆ. ಸಾಮಾನ್ಯವಾಗಿ ಕಿಡ್ನಿಯಲ್ಲಿ ಕಲ್ಲು ಬರೋದಕ್ಕೆ 80ರಷ್ಟು ಕ್ಯಾಲ್ಸಿಯಂ ಆಕ್ಸೈಡ್ ಕಾರಣ. ಯೂರಿನ್ ನಲ್ಲಿ ಇತರೆ ಕಣಗಳಿಂದ ಕಲ್ಲು ಬರೋದು ತುಂಬಾ ಕಮ್ಮಿ. ಕೆಲವು ಕಲ್ಲುಗಳು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಕಾರಣದಿಂದ ಮಿನರಲ್ಸ್ ಆದ ಮೆಗ್ನೀಷಿಯಂ, ಅಮೋನಿಯಂ ನಿಂದ ಬರುತ್ತೆ. ಕಿಡ್ನಿಯಲ್ಲಿ ಇರುವ ಕಲ್ಲುಗಳು ಅವು ಇರೋ ಜಾಗದಿಂದ ಹೊರಬರುವವರೆಗೂ ಅವು ಇವೆ ಅಂತ ನಮಗೂ ಕೂಡ ತಿಳಿಯೋದಿಲ್ಲ. ಕಿಡ್ನಿಯಲ್ಲಿರುವ ಕಲ್ಲುಗಳು ಕಿಡ್ನಿಯಿಂದ ಮೂತ್ರನಾಳಗಳ ಕಡೆ ಹೋದಾಗ ಕಲ್ಲಿನ ಸುತ್ತ ಇರೋ ಚೂಪಾದ ಆಕಾರಗಳು ಮೂತ್ರನಾಳಗಳನ್ನ ಚುಚ್ಚುತ್ತೆ. ಈ ರೀತಿ ಆದಾಗ ಅದಕ್ಕೆ ಸಂಬಂಧಪಟ್ಟ ನರಗಳು ಭಯಂಕರವಾದ ನೋವಿನ ಸಿಗ್ನಲ್ಸ್ ಅನ್ನ ನಮ್ಮ ಮೆದುಳಿಗೆ ಕಳಿಸುತ್ತೆ. ಆ ಕಲ್ಲುಗಳು ಮೂತ್ರನಾಳಗಳಿಗೆ ಚುಚ್ಚೋದ್ರಿಂದ ರಕ್ತ ಬಂದು ಆ ರಕ್ತ ಯೂರಿನಲ್ಲೂ ಕಾಣಿಸಿಕೊಳ್ಳುತ್ತೆ. ಈ ರೀತಿ ನಡೆದಾಗ ಯೂರಿನ್ ನಲ್ಲಿ ರಕ್ತದ ಜೊತೆ ವಾಂತಿ ಕೂಡ ಆಗುತ್ತೆ. ಕೆಲವೊಮ್ಮೆ ಹೊಟ್ಟೆ ನೋವು ಕೂಡ ಕಾಣಿಸಬಹುದು. ಒಂದು ವೇಳೆ ಕಿಡ್ನಿಯಲ್ಲಿ ಕಲ್ಲು ದೊಡ್ಡದಾಗಿ ಇದ್ದು ಮೂತ್ರ ಬರದೇ ಇರೋ ರೀತಿ ಮೂತ್ರನಾಳಗಳನ್ನ ಬ್ಲಾಕ್ ಮಾಡಿದ್ರೆ ಅದರಿಂದ ಇನ್ಫೆಕ್ಷನ್ ಆಗುತ್ತೆ. ಇಲ್ಲ ಅಂದ್ರೆ ಮೂತ್ರ ಹಿಂದೆ ಹೋಗೋ ರೀತಿ ಮಾಡಿ ಕಿಡ್ನಿಗಳನ್ನ ಹಾಳು ಮಾಡುತ್ತೆ. ಸಾಮಾನ್ಯವಾಗಿ ಕಿಡ್ನಿಗಳಲ್ಲಿ ಇರುವ ಕಲ್ಲುಗಳು ಯಾವುದೇ ತೊಂದರೆ ಕೊಡೋದಿಲ್ಲ. 5 mm ಗಿಂತ ಕಮ್ಮಿ ಸೈಜ್ ಇರೋ ಕಲ್ಲುಗಳು ತನ್ನಷ್ಟಕ್ಕೆ ತಾನೇ ಮೂತ್ರದಿಂದ ಹೊರಬರುತ್ತೆ. ಇವು ಬೇಗ ಬರೋದಕ್ಕೆ ಡಾಕ್ಟರ್ಸ್ ಕೊಡೋ ಸಲಹೆ ಹೆಚ್ಚು ನೀರನ್ನ ಕುಡೀರಿ ಅಂತ. ಒಂದು ವೇಳೆ ನೋವು ಹೆಚ್ಚು ಇದ್ರೆ ಪೇನ್ ಕಿಲ್ಲರ್ಸ್ ಅನ್ನ ಕೂಡ ಕೊಡ್ತಾರೆ. ಇನ್ನು ಹೆಚ್ಚು ನೋವಿದ್ರೆ ಮೂತ್ರನಾಳಗಳನ್ನ ಸಡಿಲ ಮಾಡೋ ಔಷಧಿಗಳನ್ನ ಕೊಡ್ತಾರೆ. 10 mm ಗಿಂತ ಹೆಚ್ಚು ಸೈಜ್ ಇರೋ ಕಲ್ಲುಗಳನ್ನ ಕರಗಿಸಲು ಸೌಂಡ್ ವೇವ್ಸ್ ಅನ್ನ ಉಪಯೋಗಿಸಿ ಅವುಗಳನ್ನ ಪುಡಿ ಪುಡಿ ಮಾಡ್ತಾರೆ. ಇದನ್ನ ದೇಹದ ಹೊರಭಾಗದಿಂದ ನೇರವಾಗಿ ಕಲ್ಲಿನ ಮೇಲೆ ಪ್ರಯೋಗ ಮಾಡ್ತಾರೆ. ಇದರಿಂದ ಬಿಡುಗಡೆಯಾಗುವ ಶಾಕ್ ವೇವ್ಸ್ ನೇರವಾಗಿ ಕಲ್ಲಿನ ಮೇಲೆ ಬಿದ್ದಾಗ ಅದು ಪುಡಿ ಪುಡಿಯಾಗುತ್ತೆ. ನಂತರ ಅದು ಮೂತ್ರನಾಳಗಳಿಂದ ಹೊರಬರುತ್ತೆ. ಒಂದು ವೇಳೆ ಕಲ್ಲು ಅದಕ್ಕಿಂತ ದೊಡ್ಡದಾಗಿ ಇದ್ದರೆ ಅದನ್ನ ಸೌಂಡ್ ವೇವ್ಸ್ ನಿಂದ ಹೊಡೆಯೋದು ತುಂಬಾ ಕಷ್ಟ. ಆಗ ಸ್ಟಂಟ್ ಅನ್ನೋ ಒಂದು ಟ್ಯೂಬ್ ಅನ್ನ ಮೂತ್ರನಾಳಗಳಿಂದ ಕಿಡ್ನಿ ಒಳಗೆ ಕಳುಹಿಸಿ ಕಲ್ಲನ್ನ ಹೊರ ತೆಗಿತಾರೆ. ಅಥವಾ ಆಪ್ಟಿಕಲ್ ಫೈಬರ್ ನಿಂದ ಲೇಸರ್ ಅನ್ನ ಕಳಿಸಿ ತೆಗಿತಾರೆ. ಅಥವಾ ಆಪರೇಷನ್ ಕೂಡ ಮಾಡಬಹುದು. ಈಗ ಕಿಡ್ನಿಯಲ್ಲಿ ಕಲ್ಲು ಬರಲು ಕಾರಣವಾದ ಆಹಾರಗಳು ಯಾವುದು, ಅವು ಬರದೇ ಇರಲು ಏನು ಮಾಡಬೇಕು ಅಂತ ನೋಡೋಣ. ನಾವು ಮೊದಲೇ ತಿಳಿದುಕೊಂಡ ಹಾಗೆ ಕಿಡ್ನಿಯಲ್ಲಿ ಕಲ್ಲು ಬರಲು 80ರಷ್ಟು ಕ್ಯಾಲ್ಸಿಯಂ ಆಕ್ಸೈಡ್ ಕಾರಣ. ಆದ್ದರಿಂದ ಆಕ್ಸೈಡ್ ಹೆಚ್ಚಾಗಿರುವ ಆಹಾರವಾದ.
ಆಲೂಗಡ್ಡೆ, ಬೀಟ್ರೂಟ್, ನಟ್ಸ್, ಹಾಲು ಸೊಪ್ಪು ಈ ರೀತಿ ಆಕ್ಸೈಡ್ ಹೆಚ್ಚಾಗಿರುವ ಪದಾರ್ಥಗಳನ್ನ ತೆಗೆದುಕೊಳ್ಳಬಾರದು ಮತ್ತು ಸೋಡಿಯಂ ಹೆಚ್ಚಾಗಿ ಇರುವ ಆಹಾರವನ್ನು ಕೂಡ ಹೆಚ್ಚಾಗಿ ಸೇವಿಸಬಾರದು. ಸೋಡಿಯಂ ಅನ್ನೋದು ಉಪ್ಪಿನಲ್ಲಿ ಇರುವ ಒಂದು ಭಾಗ. ನಾವು ತಿನ್ನೋ ಫಾಸ್ಟ್ ಫುಡ್ ನಲ್ಲಿ ಸೋಡಿಯಂ ಹೆಚ್ಚಾಗಿ ಇರುತ್ತೆ. ನಾವು ಹೊರಗೆ ತಿನ್ನೋ ಆಹಾರದಲ್ಲಿ ಟೇಸ್ಟಿಂಗ್ ಪೌಡರ್ ಕೂಡ ಹಾಕ್ತಾರೆ. ಈ ರೀತಿಯ ಫುಡ್ಸ್ ಅನ್ನ ನಾವು ತಿಂದರೆ ಖಂಡಿತ ಫಾಸ್ಟ್ ಆಗಿ ಕಿಡ್ನಿಯಲ್ಲಿ ಕಲ್ಲು ಬರುತ್ತೆ. ಒಂದು ವೇಳೆ ನೀವು ಹೆಚ್ಚಿನ ಮಟ್ಟದಲ್ಲಿ ಮಾಂಸವನ್ನ ಸೇವಿಸ್ತಾ ಇದ್ರೆ ಅದನ್ನ ಸ್ವಲ್ಪ ಕಡಿಮೆ ಮಾಡುವುದು ಉತ್ತಮ. ಮತ್ತು ಹೆಚ್ಚಿನ ಮಟ್ಟದಲ್ಲಿ ನೀರನ್ನ ತೆಗೆದುಕೊಂಡರೆ ಕಿಡ್ನಿಯಲ್ಲಿ ಹೆಚ್ಚಾಗೋ ಕಣಗಳನ್ನ ಅದು ಕರಗಿಸಿ ಕಲ್ಲುಗಳು ಬರದೇ ಇರುವ ಹಾಗೆ ಮಾಡುತ್ತೆ. ಕಿಡ್ನಿಯಲ್ಲಿ ಬರುವ ಕಲ್ಲುಗಳು ಕ್ಯಾಲ್ಸಿಯಂ ಇದ್ದರೂ ಕ್ಯಾಲ್ಸಿಯಂ ಇರೋ ಆಹಾರವನ್ನ, ಪಾನೀಯಗಳನ್ನ ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು. ಯಾಕೆ ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನ ಬಂಧಿಸಿ ಅದನ್ನ ಕಿಡ್ನಿಯವರೆಗೆ ಹೋಗದಂತೆ ನೋಡಿಕೊಳ್ಳುತ್ತೆ. ನಿಮ್ಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ.